Narayana ಅಂತೇಳಿ ಕುಂದಾಪುರದಿಂದ ಬರೆದಿದ್ದಾರೆ ಪತ್ರ ಇದನ್ನ. ನಮಸ್ಕಾರ ವೈದ್ಯರೇ, ನನಗೆ ಸುಮಾರು ವರ್ಷದಿಂದ ಕಿಡ್ನಿಯಲ್ಲಿ ಸ್ಟೋನ್ ಇದೆ, ಸುಮಾರು ಹದಿನೈದು ಎಮ್ ಎಮ್ ಇದೆ. ನಾನು ಸುಮಾರು ಮದ್ದುಗಳನ್ನು ಮಾಡ್ಕೊಂಡಿದ್ದೇನೆ, ನೀವು ಹೇಳಿರೋ ಮದ್ದುಗಳು ಮತ್ತು ಹೊರಗಡೆನೂ ತೋರಿಸ್ತಾ ಇದ್ದೀನಿ. ಸೊ ಅದು ಆಯುರ್ವೇದಿಕ್ ಔಷಧಿಯಿಂದ ಕಡಿಮೆ ಆಗ್ತಾ ಇಲ್ಲ. ಸೊ ಅದಕ್ಕಾಗಿ ನಾನು ಇಂಗ್ಲೀಷ್ ಮೆಡಿಸಿನಲ್ಲಿ ಹೋದರೆ ಶೂಟ್ ಮಾಡ್ತಾರೆ ಅಂಥೇಳಿ ನಾನು ಮಾಡಿಸ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಹೇಳಿರ್ತಕ್ಕಂಥ ಮದ್ದುಗಳನ್ನು ಮಾಡಿದ್ದೇನೆ, ಆದರೂ ಕೂಡ ನನಗೆ ಕಡಿಮೆ ಆಗ್ತಾ ಇಲ್ಲ. ದಯವಿಟ್ಟು ನೀವು ನನಗೆ ಸ್ವಲ್ಪ ಅತ್ಯುತ್ತಮವಾದಂಥ ಮನೆ ವೈದ್ಯವನ್ನು ತಿಳಿಸ್ಕೊಡಿ ಅಂತ ಹೇಳ್ತಾ, ನನಗೆ ಈ ಹದಿನೈದು ಎಮ್ ಎಮ್ ಕಲ್ಲು ನಾನು ಯಾವುದೇ ಆಪರೇಷನ್ ಇಲ್ಲದೇ ಕಡಿಮೆ ಮಾಡ್ಕೋಬೇಕು ಅನ್ನೋದು ಏಮಿದೆ. ಸೊ ಹೀಗಾಗಿ ನನಗೆ ಔಷಧಿ ತಿಳಿಸ್ಕೊಡಿ ಅಂತ ಮತ್ತೊಮ್ಮೆ ಕೇಳ್ಕೊತೇನೆ. ಇಂತಿ ನಾರಾಯಣ, ಕುಂದಾಪುರ. ಸ್ನೇಹಿತರೆ, ಅವ್ರಿಗೆ ಹದಿನೈದು ಎಮ್ ಎಮ್ ಕಲ್ಲಿದೆ ಅಂತೆ ಕಿಡ್ನಿಯಲ್ಲಿ. ಸುಮಾರು ಇವರು ಬಹಳ ದಿನದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ ಮನೆ ವೈದ್ಯನು ಮತ್ತು ನಮ್ಮ ಅಡುಗೆ ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಬಳಸ್ಕೊಂಡು. ಬಟ್ ಇವ್ರದ್ದೊಂದು ಗುಡ್ ಏನಂತಂದರೆ, ಇವರು ಹೋಗಿ ಅದನ್ನ ಆಪ್ರೇಷನ್ನು ಅಥವಾ ಈ ಶೂಟ್ ಮಾಡ್ಕೊಳ್ಳುವಂಥದ್ದು ನಾನು ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಏನು ಮಾಡ್ಬೋದು ಅಂತಂದರೆ, ಇವರು ಸುಮಾರು ಇವರು ಮನೆ ವೈದ್ಯಗಳನ್ನು ಮಾಡಿಕೊಂಡ್ರು ಹದಿನೈದು ಎಮ್ ಎಮ್ ಸೆಂಟಿಮೀಟ್ರ್ ಕಲ್ಲಿರೋದ್ರಿಂದ ಹತ್ತಿರದಲ್ಲಿ ಹೋಗಿ ಆಯುರ್ವೇದಿಕ ಆಸ್ಪತ್ರೆಯಲ್ಲಿ ನೀವು ಕುಲಂಕುಷವಾಗಿ ಅದರದ್ದು ರಿಪೋರ್ಟ್ ಎಲ್ಲ ತೊಗೊಂಡೋಗಿ ನೀವು ಮಾಡಿಸಿರೋದಿದ್ದು ತೊಗೊಂಡೋಗಿ ನೀವು ಔಷಧಿ, ಸೂಕ್ತ ಔಷಧಿ ತೊಗೊಂಬಿಟ್ಟು ವಾಸಿ ಮಾಡ್ಕೊಳ್ಳಿ ಇದನ್ನ. ಸೊ ಏನಂತಂದರೆ, ಇದನ್ನ ನಾವು ರೋಗನ ಮತ್ತು ವೈರಿನ ಎರಡನ್ನೂ ಕೂಡ ನಾವು ಬಲಿಯಾಗಿ ಬಿಡಬಾರ್ದು. ಈಗಾಗಲೇ ಹದಿನೈದು ಎಮ್ ಎಮ್ ಅಂದರೆ ದೊಡ್ಡದೇ ಇದು. ಸೊ ನಿಮ್ಗೆ ತೊಂದರೆ ಕೊಡ್ತಾ ಇರುತ್ತೆ. ಇನ್ನೂ ಸ್ವಲ್ಪ ಏನಾದ್ರು ದೊಡ್ಡದಾಯಿತು ಅಂತಂದರೆ ಜಾಸ್ತಿ ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಹತ್ತಿರದಲ್ಲಿರ್ತಕ್ಕಂಥ ನೀವು ಆಯುರ್ವೇದಿಕ್ ವೈದ್ಯರನ್ನ ಭೇಟಿಯಾಗಿ ಸೂಕ್ತ ಔಷಧೋಪಚಾರವನ್ನು ಮಾಡಿಕೊಂಡು ನೀವು ಗುಣ ಆಗಿ ನಾಗ ನಾರಾಯಣ ಅವರೇ. ಸೊ ಮನೆ ಮದ್ದಕ್ಕೂ ಕೂಡ ಕೆಲವು ಬಾರಿ ಏನಾಗ್ತದೆ ಅಂತಂದರೆ, ಕೆಲವು ಕಾಯಿಲೆಗಳು ವಾಸಿ ಆಗೋದಿಲ್ಲ ಅಷ್ಟು ಬೇಗಾಗೆ. ಕಾರಣ ಬೇರೆ ಬೇರೆ ಥರ ಇರ್ತವೆ, ನಿಮ್ಮ ದಿನಚರಿ ಆಗಿರ್ಬೋದು ಅಥವಾ ಆಹಾರ ಪದ್ಧತಿ ಆಗಿರ್ಬೋದು, ಮತ್ತು ನಮ್ಮದು ಕೆಲವು ಕರ್ಮಗಳಿಂದ ಕೆಲವು ಕಾಯಿಲೆಗಳು ಬಂದಿರ್ತವೆ. ಸೊ ಅಂಥವು ಏನಾಗ್ತವೆ, ಮನೆ ವೈದ್ಯದಲ್ಲಿ ಕಡಿಮೆ ಆಗಲ್ಲ. ಅವಾಗ ನಾವು ವೈದ್ಯರನ್ನ ಸಂಪರ್ಕ ಮಾಡಿ ಸೂಕ್ತವಾದಂಥ ಔಷಧೋಪಚಾರವನ್ನು ಮಾಡ್ಕೊಂಡು ಅದನ್ನ ಗುಣ ಮಾಡ್ಕೋಬೇಕಾಗ್ತದೆ. ಸೊ ಈಗಾಗಲೇ ನಾನು ನಿಮ್ಗೆ ಹೇಳಿರುವಂಥ ಮನೆ ವೈದ್ಯದಲ್ಲಿ ಏನು ನಾವು ಕಿಡ್ನಿ ಸ್ಟೋನ್ ರಿಲೇಟೆಡ್ ಎಪಿಸೋಡ್ ಮಾಡಾಗ ಹೇಳಿದ್ದೀವಲ್ವ, ಅದನ್ನು ನೀವು ಮಾಡಿದ್ರೂ ಕಡಿಮೆ ಆಗಿಲ್ಲ ಅಂತಂದರೆ ನೀವು ವೈದ್ಯರನ್ನ ಸಂಪರ್ಕ ಮಾಡ್ಕೊ ಮಾಡಲೇಬೇಕಾಗತ್ತೆ ಅಂತ ಹೇಳ್ತಾ.